4 ಸಾರಿ ಗಾಡಿಯಲ್ಲಿ ಹೋಗಿ ಬರುವಾಗ ಟುಯಿಂಕ್ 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 ಇವನ ದುಡ್ಡು ಹೋಗಿರ್ತದೆ, ಯಾರಿಗೂ ಬೇಜಾರಿಲ್ಲ. ಯಾಕೆ ಹೇಳಿ? ನಮ್ಮ ಹಿಂದುತ್ವ. ಏನ್ ಹೇಳಿ? ಏನ್ ಹೇಳಿ? ನಮ್ಮ ಹಿಂದುತ್ವ, ದೇಶಕ್ಕಾಗಿ. ಇದು ನಮ್ಮ ದುರಂತ. ಕಲ್ಲಡ್ಕಕ್ಕೆ ಹೋದವರು ಹೆಚ್ಚಿನವರು, ನೀವು ಅಲ್ಲಿ ನೋಡಿ, ಎಲ್ಲಿಯೂ ಇಲ್ಲದ ವ್ಯವಸ್ಥಿತವಾದ ಫ್ಲೈ ಓವರ್ ಆಗಿದೆ. ಅದು ಏನು 4 ವೇ, ಎಲ್ಲಿಯೂ ಇಲ್ಲ. ನಾನು 2-3 ಸಾರಿ ಹೋದಾಗ ನೋಡಿದೆ, ಆ ಅದ್ಭುತ ಪಿಲ್ಲರ್ಗಳು, ಕೆಳಗಡೆ ಎರಡೂ ಕಡೆ ಸಂಪೂರ್ಣ ರಸ್ತೆ, ಆ ಪಿಲ್ಲರ್ನ ಆಚೆ ಈಚೆ ಫುಲ್ಲು ರಸ್ತೆ ಚಂದ ಮಾಡಿದ್ದಾರೆ. ಎಲ್ಲಿ? ಕಲ್ಲಡ್ಕದಲ್ಲಿ ಉದ್ದಕ್ಕೆ ಮಾತ್ರ. ನಾನು ಒಬ್ಬರಿಗೆ ಕೇಳಿದೆ, ಇದು ಹೇಗೆ ಸಾಧ್ಯ ಆಯಿತು, ಪೊಂಪೆಲ್ಲಲ್ಲಿ ಆಗದ್ದು ಅಲ್ಲಿ ಹೇಗೆ ಆಯಿತು? ಅದಕ್ಕೆ ಅವ ಒಂದೇ ಹೇಳಿದ, ಅವನು ಕಲ್ಲಡ್ಕದ ಭಟ್ರನ್ನ ಇಲ್ಲುಂಡತ್ತಿ. ಅದಕ್ಕೆ ನಾನು ಹೇಳುದು, ದಯವಿಟ್ಟು ಕಲ್ಲಡ್ಕದ ಪ್ರಭಾಕರ ಭಟ್ರವನ್ನ, ಇದು ಇಲ್ಲೊಂದು ಖಾಲಿ ಮನೆ ಕಾಣ್ತದೆ, ಅಲ್ಲಿಗೆ ಈ ಜಾಗ ರಸ್ತೆ ಆಗೋ ತನಕ ಶಿಫ್ಟ್ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತೇನೆ. ಹಾಗಾದರೂ ರಸ್ತೆ ಆದೀತು. ಇಲ್ಲ, ಇವರಿಗೆ ಇನ್ನೊಂದೇ ದಾರಿ ಏನು, ಮುನೀರ್ ಕಾಟಿಪಳ್ಳಿಯವರೇ ಒಂದು ಕೆಲಸ ಮಾಡಲಿ, BJPಯವರು ಇಲ್ಲಿ ಪರ್ಮನೆಂಟ್ ಆಗಿ ಫುಡ್ ಫೆಸ್ಟಿವಲ್ ಮಾಡಿ. ನಮ್ಮ ಶಾಸಕ ಭರತ್ ಶೆಟ್ಟಿ ಮತ್ತು ವೇದವ್ಯಾಸ ಕಾಮತ್ತು ಮತ್ತು ಅವರಿಗೆ ಆಧಾರ ಸ್ತಂಭವಾಗಿ ನಿಂತಿರ್ತಕ್ಕಂಥ, ಫುಡ್ ಫೆಸ್ಟಿವಲ್ಲಿಗೆ ಆಧಾರ ಸ್ತಂಭವಾಗಿ ನಿಂತಿರ್ತಕ್ಕಂಥ ಸನ್ಮಾನ್ಯ ಬ್ರಿಜೇಶ್ ಚೌಟ ಅವರು ಸೇರಿ ಇಲ್ಲಿ ಪರ್ಮನೆಂಟ್ ಆಗಿ ಇಲ್ಲಿ ನಂತೂರಲ್ಲಿ ಫುಡ್ ಫೆಸ್ಟಿವಲ್ ಮಾಡಲಿ. ಆಗ ಏನಾಗ್ತದೆ ಅಂದರೆ ಜನ ಯಾರು ಬೈಕೊಳ್ಳುವುದಿಲ್ಲ, ಅವು ಫುಡ್ ಫೆಸ್ಟಿವಲ್ ಉಂಡಿಯಾ ಒಂತೆ ಟ್ರಾಫಿಕ್ ಅಂಚಿಂಚ ಆಪುಂಡು ಪಾಪ ಅಂತ. ಪರ್ಮನೆಂಟ್ ಹಾಗೆ ಬಿಡಿ. ನಿಮಗೆ ವೇದವ್ಯಾಸಿಗೆ, ನರೇಶ್ ಶೆಣೈಗೆ, ಭರತ್ ಶೆಟ್ರಿಗೆ, ಬ್ರಿಜೇಶ್ ಚೌಟ್ರಿಗೆ ತಿಂಗಳಿಗೆ ಇಂತಿಷ್ಟು ಅಂತ ಬರ್ತದೆ. ಸ್ವಲ್ಪ ಅದರಲ್ಲಿ ನಮ್ಮ ಪೊಲೀಸ್ ಇಲಾಖೆ ಕಮಿಷನರಿಗೋ mangaluru ಮಹಾನಗರ ಪಾಲಿಕೆ ಕಮಿಷನರಿಗೋ ಹೋಗಿಬಿಟ್ರೆ ಯಾವ ಸಮಸ್ಯೆ ಇಲ್ಲ ನೋಡಿ. ಅಲ್ಲ, ನಾವೇನೋ ಅಂದ್ಕೊಂಡಿದ್ವಿ, 10 ವರ್ಷಕ್ಕೆ ದಶಮಾನೋತ್ಸವ ಅದು ಆಗಿದೆ, ಇದು ಆ ಒಂದು ಅಪಮಾನಕ್ಕೆ ಇದು ಗುರಿ ಆಗ್ಲಿಕ್ಕಿಲ್ಲ ಅಂತ ಆದರೆ, ಈಗಾಗಲೇ ಕೂಳೂರಿನ ಬ್ರಿಡ್ಜು ಪಂಚವಾರ್ಷಿಕ ಯೋಜನೆ ಹತ್ರ ಬಂದಿದೆ. ಇದರಲ್ಲಿ ಯಾವುದೋ ಒಂದು ರಜತ ಮಹೋತ್ಸವ ಮಾಡ್ತದೆ, ಒಂದು ಐದು ಇಲ್ಲದಿದ್ರೆ ಕೂಳೂರು ರಜತ ಮಹೋತ್ಸವದ ಆಚರಣೆ ಖಂಡಿತವಾಗಿಯೂ ಒಂದು ಸೇತುವೆ ಮಾಡ್ತದೆ. ಇದು ನಮ್ಮ ಹಣೆ ಬರ. ಬ್ರಹ್ಮನ ಕುಡ್ಲುದು 16 ಕಿಲೋಮೀಟರ್ ರಸ್ತೆ, ಅದರ ಒಟ್ಟು ಬಜೆಟ್ 600 ಕೋಟಿ ರೂಪಾಯಿ. ಎಷ್ಟು? 600 ಕೋಟಿ. ಅದು ಪ್ರಾರಂಭವಾದದ್ದು 2013 ಮತ್ತು 14ನೇ ಆರ್ಥಿಕ ವರ್ಷದಲ್ಲಿ. ಇವತ್ತಿಗೆ ಎಷ್ಟು ವರ್ಷ ಆಯಿತು?
11 ವರ್ಷ ಕಳೀತು. ಒಂದು ತಿಂಗಳಿಗೆ, ಒಂದು ದಿನಕ್ಕೆ ನೀವು 10 ಲಕ್ಷ ಹಿಡಿದ್ರು ತಿಂಗಳಿಗೆ 3 ಕೋಟಿ ರೂಪಾಯಿ ಕಲೆಕ್ಷನ್ ಆಗ್ತದೆ, ಸರಿಯಲ್ಲ? ವರ್ಷಕ್ಕೆ ಎಷ್ಟಾಯಿತು? 36 ಕೋಟಿ ಆಯಿತು. ಬರೀ 10 ಲಕ್ಷ ಹಿಡಿದ್ರೆ. ಇವತ್ತು 10ರಿಂದ 11 ವರ್ಷದವರೆಗೆ ಈ 600 ಕೋಟಿಯಲ್ಲಿ ಎಷ್ಟು ಕಲೆಕ್ಷನ್ ಆಗಿದೆ ಯಾರಿಗಾರು ಗೊತ್ತುಂಟಾ? ಯಾರಾದರೂ ಹೇಳ್ತಾರಾ? ಯಾರು ಹೇಳುವುದಿಲ್ಲ. ಕಲೆಕ್ಷನ್ ಟೋಲ್ ಗೇಟಲ್ಲಿ ಮಾಡ್ತಾನೆ ಹೋಗ್ತಾರೆ. ಟೋಲ್ ಗೇಟ್ ದಿನದಿಂದ ದಿನಕ್ಕೆ ಟೋಲ್ ಗೇಟಿನ ರೇಟು ಕಡಿಮೆ ಆಗಬೇಕು. ಆದರೆ ನಮ್ಮ ದುರಂತ, ಪ್ರತಿ ವರ್ಷ ಟೋಲ್ ಗೇಟ್ನ ರೇಟು ಜಾಸ್ತಿ ಆಗ್ತಾ ಹೋಗ್ತದೆ. ಈ ಟೋಲ್ ಗೇಟಿನ ಕಾಂಟ್ರಾಕ್ಟಿನ ದುಡ್ಡು 100 ಕೋಟಿ ಅವನಿಗೆ ಸಂದಾಯ ಆದ ಮೇಲೆ ಏನೋ ಒಂದು 5 ಕೋಟಿ ಮೇಂಟೆನೆನ್ಸಿಗೆ ಅಂತ ತಗೊಳ್ಬೇಕು. ಇದು ಹಾಗೆ ಅಲ್ಲ, ಪ್ರತಿ ವರ್ಷ ಟೋಲ್ ಗೇಟಿನ ಜಾಸ್ತಿ ಆಗುದು. ಇದು ಯಾವ ನ್ಯಾಯ? ಇದನ್ನು ಕೇಳುವವರಿಲ್ಲ. ಅದಕ್ಕೆ ಹೇಳುದು ಒಂದಾ, ಇಲ್ಲಿ ಎಂಥದ್ದು ಫುಡ್ ಫೆಸ್ಟಿವಲ್ ಪರ್ಮನೆಂಟ್ ಕೋರ್ಟ್ ಮಾಡಿಬಿಡಿ, ಇಲ್ಲ ಪ್ರಭಾಕರ್ ಭಟ್ರನ್ನು ತಂದು ಕೂತ್ಕೊಳ್ಳಿಸಿ, ಹಾಗೆ ಆದರೂ ರಸ್ತೆ ಆದರೂ ಆದೀತು. ಇಲ್ಲದಿದ್ದರೆ ನೋಡಿ, ಇವರಿಗೆ ನನಗೆ ಅನ್ನಿಸುವುದು, ಉಡುಪಿಯ ನಂತರ ಕಾಸರಗೋಡಿನ ಕೇರಳ ಬಾರ್ಡರು, ದಾವಣಗೆರೆ ಮತ್ತು ಹರಿಹರ ಮತ್ತು ಬೆಂಗಳೂರು, ಹೀಗೆ ಅನೇಕ ಕಡೆ ನಾವು ತಿರುಗಾಡಿದ್ದೇವೆ. ಅಲ್ಲೆಲ್ಲವೂ ಕೂಡ ಸರಿಯಾದ ಸಮಯಕ್ಕೆ ಒಳ್ಳೆಯ ನ್ಯಾಷನಲ್ ಹೈವೇ ಆಗ್ತದೆ ಅಂತ ಆದರೆ ಮಂಗಳೂರಿಗೆ ಏನು ವಾಸ್ತುದೋಷ, ಏನು ವಾಸ್ತುದೋಷ ಅಂತ ಆಗಬೇಕಲ್ಲ. ನಾವು ಹೋರಾಟ ಮಾಡುವನ ಇಲ್ಲ ಅದರೊಂದು ಭಟ್ರ ಹತ್ರ ಹೋಗಿ ವಾಸ್ತು ಕೇಳುವುದು ಒಳ್ಳೇದ, ಇಲ್ಲ BJPಯ ಕಚೇರಿಯ ವಾಸ್ತುವನ್ನು ಒಮ್ಮೆ ನೋಡುವುದು ಒಳ್ಳೇದು ಅಂತ. ಇಲ್ಲ ಇಲ್ಲಿ ಮಾತ್ರ ಯಾಕೆ ಈ ಸಮಸ್ಯೆ ಅಂತ. ಕೇರಳ ನಾನು ಮೊನ್ನೆ ಹೋಗಿದ್ದೆ, ಎಲ್ಲಿ ಕುಂಬಳೆ ಕಾಸರಗೋಡು ಮುಂದೆ ಎಷ್ಟು ಚಂದ ಮಾಡಿದ್ದಾರೆ, ಇಲ್ಲಿ ಯಾಕೆ ಆಗುದಿಲ್ಲ? ಅಂದರೆ ನಮ್ಮ ದುರಂತ, ನಮ್ಮ ಆಯ್ಕೆ, ನಮ್ಮ ಜನಪ್ರತಿನಿಧಿಗಳ ಆಯ್ಕೆ. ಕೇವಲ ಭಾವನಾತ್ಮಕವಾಗಿ ಓಟು ಕೇಳ್ತಾರೆ, ಇಂತಹ ಯಾವ ವಿಷಯವನ್ನು ಚರ್ಚೆ ಮಾಡದೆ ಓಟು ಕೊಡ್ತೇವೆ. ಚುನಾವಣೆ ಬರುವಾಗ ಒಂದು ಹಿಂದೂ ಒಂದು ಮುಸ್ಲಿಂ ಎರಡು ಹೆಣ ಬೀಳುತ್ತದೆ, ಅದಕ್ಕೆ ಹೋಗಿ ಓಟ್ ಆಗುತ್ತೇವೆ. ಮತ್ತೆ 5 ವರ್ಷ ಮನೆಯಲ್ಲಿರ್ತೇವೆ, ಮತ್ತು 4ನೇ ವರ್ಷ ಸ್ಟಾರ್ಟ್ ಆಗುವಾಗ ಅಲ್ಲಿ ಸ್ಟಾರ್ಟ್ ಆಗ್ತದೆ ಏನೇನೋ ಜಟಕವ ಮಟಕವ ಎಂತೆಂಥದ್ದು, ಆಮೇಲೆ ಎಂಥದ್ದು ಹಲಾಲು, ಏನೋ ಒಂದೊಂದು ದೇವಸ್ಥಾನ ದೈವಸ್ಥಾನ ಏನೋ ಒಂದು ಸ್ಟಾರ್ಟ್ ಮಾಡ್ತಾರೆ, ಪುನಃ ಹೋಗಿ ಒಂದು ಓಟು ಕೊಡ್ತೇವೆ. ನಾನು ಬ್ರಜೇಶ್ ಚೌಟ್ರವರು ಸ್ವಲ್ಪ ಸೈನಿಕರಾಗಿ ಬಂದ ಕಾರಣಕ್ಕೆ ಒಂದಿಷ್ಟು ಪ್ರಬುದ್ಧತೆಯಿಂದ ಒಂದಿಷ್ಟು ಜಿಲ್ಲೆಯ ಜನರನ್ನೆಲ್ಲ ಸೇರಿಸಿ ಒಂದು ಮೀಟಿಂಗ್ ಮಾಡ್ತಾರೆ ಅಂತ ಕನಸು ಕಂಡಿದ್ದೆ. ಅವರು ಮೀಟಿಂಗ್ ಮಾಡೋದು ಬರೀ ಫುಡ್ ಫೆಸ್ಟಿವಲ್ ಇದು, ಮತ್ತೆ ಅಲ್ಲಿ ಎಂಥದ್ದು ಬೀಚ್ ಫೆಸ್ಟಿವಲ್, ಎರಡೇ ಮೀಟಿಂಗ್ ಮಾಡೋದು ಆ ಜನ.
ಕಂಬಳ ಸಮಿತಿ. ಇದು ಕಂಬಳಕ್ಕೆ ಆಗ್ತದ? ಕಂಬಳಕ್ಕೆ ನೆಕ್ಸ್ಟ್ ಮಾಡುವನ ಅಂತ ಸತೀಶ್ ಶೆಟ್ಟರ್ ಇಂಚ ಮೂಲೊಂಜಿ ಕಂಬಳ ಮಲ್ಪುಗ ಅವರದ್ದು ಇಂಜ 5 ವರ್ಷ 10 ವರ್ಷ ಒಂದು ದಾಲಾಪುಜಿ ಬರೆದಿಲ್ಲ. ಬ್ರಜೇಶ್ ಶೆಟ್ಟರ್ ಅವರಿಗೆ ನಾನು ವಿನಂತಿ ಮಾಡುವುದಿಷ್ಟೇ, ನೀವು ಎಲ್ಲ ನಮ್ಮನ್ನು ಬೇಡ, ನನ್ನನ್ನು ಮುನೀರನ್ನೆಲ್ಲ ಕರಿಬೇಡಿ ನೀವು, ದಯವಿಟ್ಟು ನಮ್ಮನ್ನು ಕರೀರಿ ಅಂತ ನಾವು ಹೇಳುವುದಿಲ್ಲ. ಆದರೆ ಬೇಕಾದಷ್ಟು ತಿಳುವಳಿಕೆ ಉಳ್ಳ ಹಿರಿಯರು ಜಿಲ್ಲೆಯಲ್ಲಿದ್ದಾರೆ, ಒಂದು ಸಭೆ ಕರೀರಿ. ಕರಾವಳಿ ಭಾಗದಲ್ಲಿ ಮಾತ್ರ ಯಾಕೆ ರಾಷ್ಟ್ರೀಯ ಹೆದ್ದಾರಿಗಳು ಹೀಗೆ ಆಗ್ತಾ ಉಂಟು? ನಾವು ಅದಕ್ಕೆ ಸಮಸ್ಯೆ, ಪ್ರಾಕ್ಟಿಕಲಿ ಸಮಸ್ಯೆಗಳಿರ್ಬೋದು, ಇಲ್ಲ ಅಂತ ನಾನು ಹೇಳುವುದಿಲ್ಲ. ಆ ಪ್ರಾಕ್ಟಿಕಲ್ ಸಮಸ್ಯೆಗಳು ಯಾವುದು, ಅದಕ್ಕೆ ಪರಿಹಾರ ಏನು? ಒಂದು ಮೀಟಿಂಗ್ ಕರೀಲಿಕ್ಕೆ ಆಗುದಿಲ್ಲ, ಮೀಟಿಂಗು ಕರೆಯುವುದಿಲ್ಲ, ಏನೂ ಮಾಡುವುದಿಲ್ಲ. ಎಲ್ಲಿ ನೋಡಿದ್ರು ಮೊನ್ನೆ ನೋಡ್ತೇನೆ ಉಡುಪಿಯಿಂದ ಬರುವಾಗ ಇದು ಎಂಥದ್ದು ಕಂಬಳದ್ದು ಬ್ಯಾನರ್. ನಾನು KSRTC ಬಸ್ಸಲ್ಲಿ ಹೋಗ್ತಾ ಇದ್ದೆ, ಫೇಸ್ಬುಕ್ಕಲ್ಲಿ ಬರೆದಿದ್ದೇನೆ. ಪಡುಬಿದ್ರೆ ಉಚ್ಚಿಲದ ಹತ್ರ ಏಕಾಏಕಿ ಒಬ್ಬ ರಸ್ತೆಯ ಆ ಭಾಗದಿಂದ ಈ ಭಾಗಕ್ಕೆ ಓಡಿ ಬಂದ. ಬಸ್ಸಿನವನಿಗೆ ಏನು ಮಾಡಲಿಕ್ಕೆ ಚಾನ್ಸ್ ಇಲ್ಲ. ಬಸ್ಸಿನ ಹೊಡೆದ ಅವ ಸ್ಪಾಟಲ್ಲಿ ಸತ್ತ. 2 ಗಂಟೆ ಅಲ್ಲಿಯೇ ಕೂತ್ವಿ, ಅವನ ಹೆಣ ಸಾಗಿಸಿತ್ತು, ಎಲ್ಲ ಆಯಿತು. ಅಲ್ಲಿ ಬಂದ ಪೊಲೀಸ್ ಆಫೀಸರ್ ಹೇಳ್ತಾರೆ, ಇದು ವಾರದಲ್ಲಿ 3ನೇ ಆಕ್ಸಿಡೆಂಟ್ ಅಂತ. ಅದು ನೀವು ಅಲ್ಲಿ ಹೋಗಿ ನೋಡಿ, ಅನೇಕ ಕಡೆ ಸುರತ್ಕಲ್ ಅಲ್ಲ, ಕೂಳೂರಿಂದನೇ ಸ್ಟಾರ್ಟ್. ಕೂಳೂರಿನಿಂದ ಬೈಕಂಪಾಡಿ ಪಕ್ಕಾ ಸೆಂಟ್ರಲ್ ಮಾರ್ಕೆಟ್ ರೋಡ್, ಹೌದಲ್ವ? ಅದು ಹೈವೇ ಆಗಿ ಉಂಟಾ? ಹಾಗೆ ಕಾಣ್ತದ ಯಾರಿಗಾದರೂ? ಸೆಂಟ್ರಲ್ ಮಾರ್ಕೆಟ್ ಒಳಗೆ ಹೋದಾಗೆ ಆಗ್ತದೆ. ಅಲ್ಲಿಂದ ನೀವು ಅಪ್ ಟು ಮುಲ್ಕಿವರೆಗೂ ರಾಷ್ಟ್ರೀಯ ಟೋಲ್ ಗೇಟ್ ರಸ್ತೆಗಳು ಅಂದರೆ ಹಾಗೆ ಅಲ್ಲ. ಎರಡೂ ಕಡೆ ಎರಡೆರಡು ಪಾತ್ ಇರ್ತದೆ, ಎರಡು ರಸ್ತೆ ಇರ್ತದೆ, 4 ವೇ ಇರ್ತದೆ, ಮಧ್ಯದಲ್ಲಿ ಬಂದ್ ಮಾಡಬೇಕು. ಜನ ದನ ಸೈಕಲ್ಲು ಅವನು ಇವನು ದಾಟ್ಲಿಕ್ಕಿಲ್ಲ. ಅದಕ್ಕೆ ಇವರ ಎದೆಗೆ ನಾವು ಟೋಲ್ ಗೇಟ್ ದುಡ್ಡು ಕಟ್ಟುವುದು. ಇವರ ಎದೆಗೆ ನಾವು ಟೋಲ್ ಗೇಟ್ ಕಟ್ಟಿ ದಾರಿಯಲ್ಲಿ ಬೇಕಾಬೇಟಿ ದನವೂ ಬರ್ತದೆ, ಜನವೂ ಬರ್ತದೆ, ಸಿಕ್ಕ ಸಿಕ್ಕಲ್ಲಿ ಜನ ಹೋಗ್ತಾರೆ. ಅದು ಮಾರ್ಕೆಟ್ ರಸ್ತೆ ಅಂತಾದ್ರೆ ಟೋಲ್ ಗೇಟ್ ಯಾವ ಕರ್ಮಕ್ಕೆ ಕಟ್ಟಬೇಕು? ಕಾರಿಗೆ ಟ್ಯಾಕ್ಸ್ ಅಂತೂ ಕಟ್ತೀರಿ. ಈಗ ಕಾರು ಮಾರಿದ್ರು ಟ್ಯಾಕ್ಸ್ ಬಿಡಿ, ಈಗ ಕಾರು ಮಾರಿದ್ರು GST, ಹಳೆಯ ಕಾರು ಗುಜರಿ ಕಾರು ಮಾರಿದ್ರು ಕೂಡ GST ಕಟ್ಟಬೇಕು. ಕಾರಿಗೂ ಟ್ಯಾಕ್ಸ್ ಕಟ್ಟಿ, ಟೋಲ್ ಗೇಟ್ ಇದು ದುಡ್ಡು ಕಟ್ಟಿ, ಮತ್ತೆ ನಿಮಗೆ ರಸ್ತೆಯಲ್ಲಿ ಆ ರಸ್ತೆ ಇಲ್ಲ, ಅದು ಮಾರ್ಕೆಟ್ ರಸ್ತೆ.
ನಿರಾಳವಾಗಿ 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ, ಅದು ಏನು ರೇಟು, ಅದನ್ನು ಕಟ್ಟಿದ ಮೇಲೆ ನಿರಾಳವಾಗಿ ಅವ ಹೋಗಬೇಕು ಅಂತ ಟೋಲ್ ಗೇಟ್ ರಸ್ತೆ ಇರುವುದು. ಆಮೇಲೆ ಫೆಸಿಲಿಟಿ ಬಿಡಿ, ನಾವು ಹೇಳಿ ಹೇಳಿ ಸಾಕಾಯ್ತು. ಏನೆಲ್ಲ ಬೇಕು ಫೆಸಿಲಿಟಿ? ಟೋಲ್ ಗೇಟ್, ಪ್ರತಿ ಟೋಲ್ ಗೇಟ್ನಲ್ಲಿ ಶೌಚಾಲಯ ಬೇಕು. ಬ್ರಹ್ಮರಕೂಟ್ಲು ಟೋಲ್ ಗೇಟೇ ಶೌಚಾಲಯದ ಹಾಗೆ ಉಂಟು. ಹಾಗಾಗಿ ಅಲ್ಲಿ ಶೌಚಾಲಯ ಇಲ್ಲ ಹೇಳಿ ಹೇಳುವುದು ಬೇಡ. ಅದನ್ನು ನೋಡಿದರೆ ಅದು ಪಕ್ಕಾ ಶೌಚಾಲಯದ ಹಾಗೆ ಉಂಟು. ಅಲ್ಲಿ 2 ಬಕೆಟಲ್ಲಿ ನೀರಿಟ್ಟರೆ ಅಡಿಕೆಯಲ್ಲಿ ಹೋಗಿ ಪುಸ್ಸು ಮಾಡಿ ಬರ್ಬೋದು ರಾತ್ರಿ, ಹಾಗೆ ಉಂಟದು. ಟೋಲ್ ಗೇಟ್ನಲ್ಲಿ ಇದಿಲ್ಲ, ಎಂಥದ್ದು ಶೌಚಾಲಯ ಇಲ್ಲ. ಆಂಬ್ಯುಲೆನ್ಸ್ ಉಂಟಾ? ಆಕ್ಸಿಡೆಂಟ್ ಆದರೆ ಕ್ರೇನ್ ಬೇಕು, ಕ್ರೇನ್ ವಾಹನಗಳನ್ನು ಎತ್ತಲಿಕ್ಕೆ ಉಂಟಾ? ಎಂಥದ್ದು ಇಲ್ಲ. ಬ್ರಹ್ಮರ ಕೂಡ್ಲಲ್ಲಿ ಉಂಟಾ ಎಂಥದ್ದು ಕ್ರೇನ? ಅದೇ ಹೇಳಿದಲ್ಲ ನಾನು, ಅದು ಟಾಯ್ಲೆಟ್. ಅದು ರಾತ್ರಿ ಅಲ್ಲಿ ಹೋಗುವಾಗ ಎಲ್ಲರೂ ಏನು ಬೇಜಾರಿಲ್ಲದೆ ಆ ಟೋಲ್ ಗೇಟ್ನ ಬದಿಯಲ್ಲಿ ಹೋಗಿ ಉಸ್ಸು ಮಾಡಿ ಹೋಗ್ತಾರೆ. ಯಾಕೆಂದರೆ ಅದು ಹಾಗೆ ಉಂಟದು. ಈ ರೀತಿಯಾದಂಥ ವ್ಯವಸ್ಥೆಗೆ ನಾವು ಬೈಕಿಗೆ ಇಷ್ಟು, ಕಾರಿಗೆ ಇಷ್ಟು, ಲಾರಿಗೆ ಇಷ್ಟು ಅಂತ ದೋಚುತ್ತೀರಲ್ಲ, ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಉಂಟ ಇವರಿಗೆ? ಅದು ಬಿಡಿ, ಈ ಎಲ್ಲ ಸಮಸ್ಯೆಗಳಿಗೆ ಕಾರಣ ನೋಡಿ ಇಲ್ಲಿ ವಾಹನದಲ್ಲಿ ಹೋಗ್ತಾ ಇದ್ದಾರಲ್ಲ ಪುಣ್ಯಾತ್ಮರು, ಎಲ್ಲಿಯಾದರೂ ಧ್ವನಿ ಎತ್ತುತ್ತಾರ? ಒಂದು ಪ್ರತಿಭಟನೆ ಮಾಡ್ತಾರ ಟೋಲ್ ಗೇಟ್ಗಳಲ್ಲಿ? ಕೊಡುದು ಅದು ಕೊಡ್ಲಿಕ್ಕಿಲ್ಲಲ್ಲ. ಈಗ ಎಂಥದ್ದು ಫಾಸ್ಟ್ಯಾಗ್ ಟಿಕ್ ಅಂತ ಕಿತ್ಕೊಂಡು ಹೋಗಿರ್ತದೆ. 4 ಸಾರಿ ಗಾಡಿಯಲ್ಲಿ ಹೋಗಿ ಬರುವಾಗ ಟುಯಿಂಕ್ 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 ಇವನ ದುಡ್ಡು ಹೋಗಿರ್ತದೆ, ಯಾರಿಗೂ ಬೇಜಾರಿಲ್ಲ. ಯಾಕೆ ಹೇಳಿ? ನಮ್ಮ ಹಿಂದುತ್ವ. ಏನ್ ಹೇಳಿ? ಏನ್ ಹೇಳಿ? ನಮ್ಮ ಹಿಂದುತ್ವ, ದೇಶಕ್ಕಾಗಿ. ಇದು ನಮ್ಮ ದುರಂತ. mangaluru ದಕ್ಷಿಣ ಕನ್ನಡ ಜಿಲ್ಲೆ ಟೋಲ್ ಗೇಟ್ ಪ್ರವಾಸಿ ಕೇಂದ್ರ ಆಗ್ತದೆ. ಒಟ್ಟು ಜಿಲ್ಲೆಯಲ್ಲಿ 100 ಕಿಲೋಮೀಟರ್ ಒಳಗೆ 10ರಿಂದ 12 ಟೋಲ್ ಗೇಟ್ ಆಗ್ತದೆ. ನಾವು ಮಂಗನಾಗಿ ಹೋಗುದು ಬರುವುದು ಅಷ್ಟೇ. ಅದಕ್ಕೋಸ್ಕರವಾಗಿ ನಾನು ಹೇಳೋದಿಷ್ಟೇ, ಸನ್ಮಾನ್ಯ ಬ್ರಿಜೇಶ್ ಚೌಟ್ರವರಿಗೆ ಮಾತ್ರ ಸಾಧ್ಯ ಇದು. ಯಾಕೆ ಹೇಳಿ? ಕೇಂದ್ರ ಸರ್ಕಾರ, ಸಂಸದ, ಸ್ವಲ್ಪ ನಾಲೆಜ್ ಇದೆ ಮತ್ತು ಸೈನಿಕನಾಗಿ ಕೆಲಸ ಹಿನ್ನೆಲೆಯಲ್ಲಿ ಒಂದಿಷ್ಟು ಜೀವನಾನುಭವ ಇದೆ. ಅವರು ಇದನ್ನು ಟೇಕ್ ಓವರ್ ಮಾಡಬೇಕು, ಗಂಭೀರವಾಗಿ ಟೇಕ್ ಓವರ್ ಮಾಡಿ. ಒಂದಷ್ಟು ದಿವಸ ಕಂಬಳ ಇಲ್ಲ, ಒಂದಿಷ್ಟು ದಿವಸ ಫುಡ್ ಕೋರ್ಟ್ ಇಲ್ಲ, ಶಾಸಕರಿಗೆಲ್ಲ ಹೇಳಬೇಕು ಅವು ಪೂರ ಬೊಡ್ಚಿ. ನಮ್ಮ ಒಂದೇ ದಿನ ಹೈವೇದ ಬಗ್ಗೆ ಪಾತಿರಕ ಪೋಯಿ, ನಮ್ಮ ಕಾರ್ಲೆ ಪತ್ತೊಂದು ಪೋಯಿ, ಎಲ್ಲರ ಜನಾಭಿಪ್ರಾಯ ಕೇಳುವ, ಅನುಭವ ಇರುವವರ ಹತ್ರ ಮಾತಾಡುವ, ಇದಕ್ಕೆ ಒಂದು ಪರಿಹಾರವನ್ನು ರೂಪಿಸಿ ಅದನ್ನು ಕೊಂಡೋಗಿ ಸೆಂಟ್ರಲ್ ಗೌರ್ಮೆಂಟಿಗೆ ಕೊಡಬೇಕು.
ಆ ಮಂತ್ರಿಗೆ ಕೊಟ್ಟು ಅವರಿಗೆ ತಿಳುವಳಿಕೆ ಕೊಡಬೇಕು, ಪಾರ್ಲಿಮೆಂಟಲ್ಲಿ ಮಾತಾಡಬೇಕು. ಇಲ್ಲಿ ನಾವು ಕೂತ್ಕೊಂಡ ಮಾತ್ರಕ್ಕೆ ಕೆಲಸ ಆಗುದಿಲ್ಲ. ಪಾರ್ಲಿಮೆಂಟಲ್ಲಿ ಅದು ಬ್ರಿಜೇಶ್ ಚೌಟರು ತನ್ನೊಟ್ಟಿಗೆ ಬೇರೆ ಸಂಸದರನ್ನ, ಕರ್ನಾಟಕದ ಸಂಸದರನ್ನ ತನ್ನ ವಿಶ್ವಾಸಕ್ಕೆ ತಕೊಂಡು ಅವರೆಲ್ಲರೂ ಪ್ರಧಾನಮಂತ್ರಿಗಳಿಗೆ, ಹೆದ್ದಾರಿ ಮಂತ್ರಿಗೆ ಪ್ರೆಷರ್ ಹಾಕಬೇಕು. ಏಪ ಎಂಚ ಆವ ಆವ ಗೊತ್ತಿಲ್ಲ. ಬ್ರಿಜೇಶ್ ಚೌಟ್ರು ಇದನ್ನು ಮಾಡಿದ್ರೆ ನಾನು ಇದೇ ಮೈಕಲ್ಲಿ ಇದೇ ವೇದಿಕೆಯಲ್ಲಿ ಸ್ವಾಗತ ಮಾಡ್ತೇನೆ. ಮಾಡಬೇಕು. ಅದು ಮಾಡುವುದಿಲ್ಲ ಅಂತಾದರೆ ನಮ್ಮ ಹಣೆಬರ ಇದಕ್ಕೆ ದಶಮಾನೋತ್ಸವ, ಕೂಳೂರಲ್ಲಿ ರಜತ ಮಹೋತ್ಸವ ಆಚರಣೆ ಮಾಡಲಿಕ್ಕೆ ನಾವು ಮತ್ತೆ ಮುನೀರು ಬಳಗ ರೆಡಿ ಆಗಿರ್ತೇವೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.